ಕರುಂಗಾಲಿ ಇದಕ್ಕೆ ಪರಿಚಯವೇ ಬೇಕಿಲ್ಲ. ಎಲ್ಲಿ ನೋಡಿದರೂ ಕರುಂಗಾಲಿಯದ್ದೇ ಹವ. ಕರುಂಗಾಲಿಯ ಡಿಮ್ಯಾಂಡ್ ಜಾಸ್ತಿ ಆಗುತ್ತಿದ್ದಂತೆ ಡೂಪ್ಲಿಕೇಟ್ಗಳ ಹಾವಳಿಯೂ ಹಾಗೇ ಇದೆ. ದೇವಾಲಯಗಳ ಹೆಸರು ಹೇಳಿ ಮೋಸ ಮಾಡುವುದು ಇದೆ. ಪುಣ್ಯಕ್ಷೇತ್ರಗಳ ಬೀದಿ ಅಂಗಡಿಗಳಲ್ಲಿ ಮತ್ತು ಧಾರ್ಮಿಕ ಆಧ್ಯಾತ್ಮಿಕದ ಗಂಧಗಾಳಿಯೇ ತಿಳಿಯದ ಸೋಷಿಯಲ್ ಮೀಡಿಯಾಗಳಲ್ಲಿ ಪಬ್ಲಿಸಿಟಿ ಜೋರಾಗೇ ನಡೀತಿದೆ. ಈ ಬಗ್ಗೆ ಜಾಗ್ರತೆ ವಹಿಸಿ. ಕರುಂಗಾಲಿ ಮಾಲೆಯು ಅನೇಕ ಅದ್ಭುತ ಶಕ್ತಿಗಳಿಂದ ಕೂಡಿರುವ ತಾಂತ್ರಿಕ ವಸ್ತು. ಇದನ್ನು ಧರಿಸುವುದರಿಂದ ಆರೋಗ್ಯ, ಐಶ್ವರ್ಯ ಜೊತೆಗೆ ಅದೃಷ್ಟವೂ ಲಭಿಸುವುದು. ಅದಕ್ಕಾಗಿಯೇ ನಮ್ಮ ಸೆಲೆಬ್ರಿಟಿಗಳು ಧರಿಸುವುದು. ಕರುಂಗಾಲಿಯನ್ನು ಧರಿಸುವುದರಿಂದ ಮನೋಧೈರ್ಯ ಹೆಚ್ಚುತ್ತದೆ. ಅವರು ಮಾಡುವ ಕೆಲಸದಲ್ಲಿ ಫೋಕಸ್ ಹೆಚ್ಚುತ್ತದೆ. ಜೊತೆಗೆ ಆಕರ್ಷಣಾ ಶಕ್ತಿ ಹೆಚ್ಚುತ್ತದೆ. ಕರುಂಗಾಲಿಯ ಧಾರಣೆಯಿಂದ ಹೊಸ ಚೈತನ್ಯ ಮೂಡುತ್ತದೆ. ಸಾವಿರಾರು ವರ್ಷಗಳ ಹಿಂದೆಯೇ ರಾಜ ಮಹಾರಾಜರು ಈ ಕರುಂಗಾಲಿ ಕಡ್ಡಿಯನ್ನು ಅದೃಷ್ಟವೆಂದೇ ಭಾವಿಸಿ ಅವುಗಳನ್ನು ಪೂಜಿಸುತ್ತಿದ್ದರು. ಕರುಂಗಾಲಿ ಮರದಿಂದ ದ್ವಾರಗಳು, ಸಂಗೀತ ವಾದ್ಯಗಳು, ದೇವರ ವಿಗ್ರಹಗಳನ್ನು ತಯಾರಿಸಿ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಈ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಪೂರ್ತಿ ವಿಡಿಯೋ ಇದೆ, ಒಮ್ಮೆ ವೀಕ್ಷಿಸಿ. ಅದ್ಭುತ ಶಕ್ತಿಯನ್ನು ಒಳಗೊಂಡಿರುವಂತಹ ಕರುಂಗಾಲಿ ಮಾಲೆಯು ಗುರುಮುಖೇನ ನಿಮ್ಮ ಹೆಸರಿಗೆ ಪೂಜೆ, ಸಂಕಲ್ಪ, ಧಾರಣಾ ವಿಧಿವಿಧಾನ ಸಹಿತ ಬೇಕಿದ್ದಲ್ಲಿ ಇಲ್ಲಿ ನೀಡಲಾದ ನಂಬರ್ಗೆ ವಾಟ್ಸ್ಆಪ್ ಮಾಡಿ.